ಜೈ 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 ಭೀಮ್.
Doctor B R Ambedkar Manipal hospital ಸಮಿತಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಏರಿಯಾದಲ್ಲಿ ನೆರೆದಿರುವ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಇಲ್ಲಿ ಮತ್ತೊಂದು ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ, ಮಣಿಪಾಲ್ ಲೇಬರ್ ಯೂನಿಯನ್ ಯೂನಿಯನ್ ಅಸೋಸಿಯೇಷನ್ ಅಂತ. ಇದಕ್ಕೆ ಪ್ರಧಾ ರಾಜ್ಯಾಧ್ಯಕ್ಷರಾಗಿ ಜಿ ರಾಜಗೋಪಾಲ್ ಸರ್ ಅನ್ನು ಆಯ್ಕೆ ಮಾಡಿದ್ದಾರೆ.
ಇವತ್ತು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಕಾರ್ಮಿಕರ ಸಂಘಟನೆ ಏನಿದೆ, ಎಲ್ಲ ಬಡವರೇ ಅಲ್ಲಿ ಕೆಲಸ ಮಾಡೋರು ಎಲ್ಲರೂ. ಈಗ ಸಂಘಟನೆ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಮಿಕರ ದಸರಾಗೆ ಅವ್ರು ಬಂದಾದ್ಮೇಲೆ ಎಂಟು ಗಂಟೆ ಮಾಡಿ, ಅದಕ್ಕೆ ಮೊದಲು ಟೈಮ್ ಇರಲಿಲ್ಲ. ಆಗಿರುವಾಗ ಇವತ್ತು ಏನು ನಮ್ಮ ಮಣಿಪಾಲ್ ಹಾಸ್ಪಿಟ್ಲು ಕಾರ್ಮಿಕರ ಒಕ್ಕೂಟ ಏನಿದೆ, ಸಂಘ ಸಂಘ ಮಾಡಿರೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಅವ್ರಿಗೆ ಯಾವತ್ತೂ ಅನ್ಯಾಯ ಮಾಡ್ದಂಗೆ ಸಂಘಟನೆಕಾರರು ನಡ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಂತೀನಿ. ಜೊತೆಗೆ ಅವ್ರಿಗೆ ಬರುವಂಥ ಪಿ ಎಫ್ ಆಗ್ಬೋದು, ಇ ಎಸ್ ಐ ಆಗ್ಬೋದು, ಎಲ್ಲನೂ ಸಮಸ್ಯೆ ಏನಿದೆಯೋ ಅದನ್ನು ಆ ಕಾರ್ಮಿಕ ಘಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಾಬು ಆಗಿರ್ಬೋದು, ದಿನೇಶ್ ಆಗಿರ್ಬೋದು, ರವಿ ಆಗಿರ್ಬೋದು, ರಾಜ್ಗೋಪಾಲ್ ಆಗಿರ್ಬೋದು, ಇವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾತಾಡಿಕೊಂಡು, ಯಾಕಂತಂತಂದ್ರೆ ಇವತ್ತು ಸಂಘಟನೆಗಳು ಕಟ್ಕೊಂಡು ಒಂದು ವರ್ಷ ಎರಡು ವರ್ಷ ಮಾತ್ರ ಇರ್ತವೆ. ನಾನು ಹೇಳ್ಬೇಕಂತಂತಂದ್ರೆ ಐವತ್ತು ವರ್ಷದಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ ಮಾಡ್ಕೊಂಡಿದ್ದೀರಿ. ಆದರೆ ಇದುವರೆಗೂ ಏನೂ ಕೆಟ್ಟ ಹೆಸರು ತಗೊಂಡಂಗೆ ಇರ್ಬೇಕಂತಂತಾರೆ ಭಾರಿ ಕಷ್ಟ ಆಗ್ತದೆ. ಅದರಿಂದ ನೋಡಿಕೊಂಡು ಕೆಲಸ ಮಾಡಬೇಕು. ಎಲ್ಲರಿಗೂ ಸಮೂಹಕ್ಕೆ ಕೆಲಸ ಮಾಡ್ಬೇಕಂತ ಕೇಳ್ಕಂತ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್. ಜೈ ಭೀಮ್.
ತನಿಕಲಂ ಅಪ್ಪಾಜಿಗೆ, ತನಿಕಲಂ ಅಪ್ಪಾಜಿಗೆ, ತನಿಕಲಂ ಚಲಂ ಅಪ್ಪಾಜಿಗೆ.